ಬ್ರಹ್ಮಲಿಂಗೇಶ್ವರಾಯ ನಮಃ. ಆದಿಶಕ್ತಿ.
ಅವನರಿಯ ಮೇಲೆ ಮನವಾಯ್ತು ನಿಮಗೆ, ಮನವಾಯ್ತು ನಿಮಗೆ. ಈ ವಿಧದಿ ನಗಲಿಕ್ಕೆ ಕಾಂತ ಬೇಡನಗೆ, ಈ ವಿಧದಿ ನಗಲಿಕ್ಕೆ ಕಾಂತ ಬೇಡನಗೆ. ಆಗಲು ಬೇಡ ವೆಂಕಟನೆ, ಆಗಲದಕ್ಕೆ ನಮ್ಮದು ಬೇಡ ವೆಂಕಟನೆ. ನಾಗಶಯನ ಮುಕುಂದ ಸಕಲ ಕೋವಿದನೆ. ಅವನರಿಯ ಮೇಲೆ ಮನವಾಯ್ತು ನಿಮಗೆ, ಈ ವಿಧದಿ ನಗಲಿಕ್ಕೆ ಕಾಂತ ಬೇಡನಗೆ, ಈ ವಿಧದಿ ನಗಲಿ.
ಸ್ವಾಮಿ, ಯಾವಾಗಲೂ ನನ್ನ ಜೊತೆಯಲ್ಲಿ ಕುಳಿತು ನಗು ನಗುತ್ತಾ ಮಾತನಾಡುವವರು ತಾವು.
ಸತ್ಯಭಾಮ,
ಇವತ್ತು ಮಾತ್ರ ಹಾಗಲ್ಲ, ನನ್ನ ಜೊತೆಯಲ್ಲಿ ಕುಳಿತುಕೊಂಡ್ರೂ ಕೂಡ ಯಾವುದೋ ಕಡೆ ಗಮನ ಇಟ್ಟು ತನ್ನಷ್ಟಿಗೆ ತಾನಾಗಿ ನಗುತ್ತಾ ಇದ್ದೀರಲ್ಲ. ನನ್ನ ಹಾಗೆ ಯಾವ ಹೆಣ್ಣಿನ ಮೇಲೆ ಮನವಾಯ್ತು ನಿಮಗೆ?
ತರುಣಿ,
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ, ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ, ಪರಿಶೋಭಿಸುತ್ತೀಯ ಚಂದನದೊಳಗೆ, ಪರಿಶೋಭಿಸುತ್ತೀಯ ನಂದನದೊಳಗೆ.
ಸತ್ಯಭಾಮ, ನೋಡಿದೆ ನಮ್ಮ ನಗರದ ಹೊರಗಡೆ ನಂದನಾವನದಲ್ಲಿ ಓರ್ವ ಯತಿ ಕುಳಿತಿದ್ದಾನೆ.
ಯಾರಾತ?
ಆತ ನಿಜವಾದ ಯತಿ ಅಂತ ಮಾಡಿದ್ಯಾ? ವೇಷ ಮಾಡಿಕೊಂಡು ಬಂದಂತ ಪಾರ್ಥ.
ಅವನಿಗೆ ಇಂಥ ಪರಿಸ್ಥಿತಿ ಬಂತು.
ನನ್ನ ಅಣ್ಣನಂತ ಬಲಭದ್ರದೇವ ಸುಭದ್ರೆಯನ್ನು ಕೌರವೇಶನಿಗೆ ಕೊಟ್ಟು ಮದುವೆ ಮಾಡಬೇಕೆಂಬುದಾಗಿ ಆತನ ಸಂಕಲ್ಪ. ನನ್ನ ಸಂಕಲ್ಪ ಹಾಗಲ್ಲ, ಸುಭದ್ರೆಯನ್ನ ಪಾರ್ಥನೇ ಕೊಡಬೇಕೆಂಬುದಾಗಿ. ನನ್ನ ಅಣ್ಣನಿಗೆ ಯತಿಯನ್ನು ಕಂಡಾಗ ಬಹಳ ಪ್ರೀತಿ. ನೇರವಾಗಿ ಅರಮನೆ ಕರೆತರುತ್ತಾನೆ. ಪಾದ ಪೂಜೆಗಾಗಿ ಸುಭದ್ರೆಯನ್ನು ನೇಮಿಸ್ತಾನೆ. ಅವರಿಬ್ಬರಿಗೂ ಪ್ರೇಮಾಂಕುರವಾಗಿ ಮದುವೆಯಾಗಿ ಹೋಗ್ತಾರೆ. ಇತ್ತ ಕೌರವೇಶ ಭಾಷೆಯನ್ನು ಕಟ್ಟಿಕೊಂಡು ನೇರವಾಗಿ ದಾರಾಮಠಕ್ಕೆ ಬರ್ತಾನೆ. ಮದುಮಗಳೇ ಇಲ್ಲದಿರುವುದು ಆತನ ಆಶಾಭಂಗ ಆಗಬೇಕು. ನನ್ನ ಅಣ್ಣನ ಅಂತ ಬಲಭದ್ರದೇವನ ಗರ್ವಭಂಗ ಆಗಬೇಕು. ಇದನ್ನೇ ಮೆಲುಕು ಹಾಕ್ತಾ ನಗಾಡ್ತಿದ್ದೆ ವಿನ ಯಾವ ಹೆಣ್ಣಿನ ಮೇಲೂ ಮನಸ್ಸಾಗಿದ್ದಲ್ಲ.
ಸ್ವಾಮಿ, ನಿಮ್ಮ ಮಹಿಮೆಯನ್ನು ಜಗತ್ತಿನಲ್ಲಿ ನೆಲೆಬಲ್ಲವರು ಯಾರಿದ್ದಾರೆ ಹೇಳಿ? ತಂಗಿಯ ಮದುವೆಗಾಗಿ ನೀವು ಇಷ್ಟೆಲ್ಲ ಕಾರ್ಯವನ್ನು ಮಾಡಿದ್ರಿ ಅಂತ ಆದ್ರೆ ಇನ್ಯಾಕೆ ಯೋಚನೆ ಮಾಡಬೇಕು? ಯಾರಿಗೂ ತಿಳಿಯದ ಹಾಗೆ ಸುಭದ್ರೆಯನ್ನು ಶೃಂಗಾರ ಮಾಡಿಕೊಂಡು ಇಲ್ಲಿವರೆಗೆ ಕರೆದುಕೊಂಡು ಬರ್ತೇನೆ. ಸುಭದ್ರೆ ಕಲ್ಯಾಣಕ್ಕೆ ತಾವು ಸಿದ್ಧತೆ ಮಾಡಿ.
ಹಾಗೆ ಆಗಲಿ.
ಕಾಮಿಕಾಯ ನಮಃ.
ಅಮ್ಮ ಮಕ್ಕಳು ಹೋಯ್.
ಹಾಗೂ ಮಾಡುವಂಥ ವ್ಯವಹಾರ ಉದ್ಯೋಗ ಕ್ಷೇತ್ರದಲ್ಲಿ ಮಹಾಗಣಪತಿ, ಮೂಕಾಂಬಿಕೆ, ಯಕ್ಷಿಣಿ, ಬ್ರಹ್ಮಲಿಂಗೇಶ, ಆದಿಶಕ್ತಿ ಸಂಪೂರ್ಣ ಅನುಗ್ರಹ.